Hi hello, welcome back to Vlogs Samachara ಸಂತೆಗೆ. ಇವತ್ತಿನ ಲಾಗಲ್ಲಿ ನಾವು ಮನೆ ದೇವ್ರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಮೊದಲು ನಾವು ಮನೇಲಿ ಪೂಜೆ ಮಾಡ್ಕೊಂಡ್ವಿ. ಬೇಗನೆ ಹೊರಡೋಣ ಅಂತ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ನಾನು, ನಮ್ಮ ಹಸ್ಬೆಂಡು, ನಮ್ಮ ಮಗು ರೆಡಿ ಆದ್ವಿ. ನಮ್ಮ ಅತ್ತೆ ಮಾವನೂ ನಮ್ಮ ಜೊತೆ ಬರ್ತಾಯಿದ್ದಾರೆ. ಕಾರಲ್ಲಿ ಹೊರಟಿದ್ದೀವಿ. ಮೊದಲು ನಾವು ಮುನಿಯಪ್ಪನ ಮಾಡಿದರು, ಈಗ ಒಂದು ತಿಂಗಳು ಮುಂಚೆ ಹೋಗೋಕ್ಕಾಗಿರಲಿಲ್ಲ. ಮತ್ತು ಈಗ ಯುಗಾದಿ ಹಬ್ಬ ಆದಮೇಲೆ ನಾಗರು ಮಾಡ್ತಾರೆ. ಹಾಗೆ ನಾವು ಅಲ್ಲಿ ಒಂದು ನಮಸ್ಕಾರ ಹಾಕ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಮ್ಮ ಮನೆ ದೇವ್ರ ಹೆಣ್ಣು ದೇವರಾದ ಕರಡಿಗುಚ್ಚಮ್ಮ ದೇವಸ್ಥಾನದ ಉದ್ಘಾಟನೆ ಆಗಿತ್ತು ಒಂದು 15 ದಿವ್ಸಕ್ಕೆ ಮುಂಚೆ. ಆಗಲೂ ಕೂಡ ನಾವು ಹೋಗೋಕ್ಕಾಗಲಿಲ್ಲ. ನಾನು ನನ್ನ ಮಗ ಅಷ್ಟೇ ಹೋಗೋಕ್ಕಾಗಲಿಲ್ಲ. ನಮ್ಮ ಹಸ್ಬೆಂಡು, ನಮ್ಮ ಅತ್ತೆ ಮಾವ ಎಲ್ಲ ಹೋಗಿದ್ದರು. ಹಾಗೆ ನಾವು ನವಂಬರಲ್ಲಿ ಹೋಗಿದ್ದು ಬೆಟ್ಟದ ರಂಗಂಗೆ. ಇವಾಗ ರಂಗನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ಹಂಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ನನ್ನ ಮಗನಿಗೆ ಸ್ಕೂಲ್ಗೆ ಹಾಕಬೇಕು ಇವಾಗ. ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದು ಕೇಳಿಕೊಂಡು ಹಾಕಿದ್ರೆ ಒಳ್ಳೆಯದು ಅಂತ ಹೊರಟಿದ್ದೀವಿ. ನಾವು ಹೊರಟಾಗ 8:30 ಆಗಿತ್ತು. ನಾವು ಮನೇಲೇನು ನಾಷ್ಟ ಮಾಡ್ಕೊಳ್ಳಿಲ್ಲ, ಹೊರಗಡೆ ಹೋಯ್ತಾ ಹೋಟ್ಲಲ್ಲಿ ಹಂಗೆ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೋಲೂರು ಹತ್ರ ದೇವರಿಗೆ ಪೂಜೆ ಸಾಮಾನೆಲ್ಲ ತಗೊಂಡ್ವಿ. ಅಲ್ಲೇ ಒಂದು ಸ್ವಲ್ಪ ಮುಂದೆ ಹೋಟ್ಲಿತ್ತು. ಒಂದ್ಸಲ ಅಲ್ಲೇ ನಾಷ್ಟ ತಿಂದಿದ್ವಿ, ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಅಲ್ಲೇ ಈ ಸಲನೂ ಅಲ್ಲಿ ಹೋಟ್ಲಲ್ಲಿ ನಾಷ್ಟ ಮಾಡಿಕೊಂಡು ಊರಿಗೆ ಹೋದ್ವಿ. ಊರ ಹತ್ರ ಹೋಗುವಾಗ ನೋಡ್ಬೋದು ಇವಾಗ ನೀವು, ಅಲ್ಲಿ ಕೆರೆ ಕಾಣಿಸ್ತಿದೆ ಚಿಕ್ಕದಾಗಿ. ಆ ಕಡೆ ಮೇಲಿಂದನೇ ಹೋಗಬೇಕು. ನಡ್ಕೊಂಡು ಹೋದರೆ ಸ್ವಲ್ಪ ದೂರ ಆಗುತ್ತೆ, ಬಿಸಿಲು ಬೇರೆ ಇತ್ತು, ನಡ್ಕೊಂಡು ಹೋಗಲಿಲ್ಲ, ಕಾರಲ್ಲೇ ಹೋದ್ವಿ. ಕೆರೆ ನೋಡು ಅಂತ ಹೇಳಿದರೆ ಕೈನ ಆ ಥರ ಇಟ್ಕೊಂಡು ನೋಡ್ತಿದ್ದ. ಚೆನ್ನಾಗಿತ್ತು, ಹಳ್ಳಿ ವಾತಾವರಣ ಚೆನ್ನಾಗಿರುತ್ತೆ. ನನಗೆ ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಹಾಗೆ ಆಸ್ಪತ್ರೆ ಕೂಡ ಅಲ್ಲಿಂದ ಬಂದು ತೋರಿಸಿದ್ದೆ. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸ್ವಲ್ಪ ವಾಯ್ಸ್ ಚೇಂಜ್ ಇದೆ, ಗೊತ್ತಾಗ್ತಾ ಇದೆ ಅನಿಸುತ್ತೆ ನಿಮಗೆ. ಹಾಗೆ ನಮ್ಮ ಅಕ್ಕನ ಮನೆ ಫಂಕ್ಷನ್ ಇತ್ತು ಅವತ್ತು, ಅಲ್ಲಿ ಹೋಗ್ಬೇಕಾಯಿತು. ಇಲ್ಲಿ ಮುಗಿಸ್ಕೊಬಂದು ಅಲ್ಲಿ ಹೋದ್ವಿ ಅಂತಲೇ ಹೇಳ್ಬೋದು. ಆಸ್ಪತ್ರೆಗೆ ನೋಡಿಸ್ಕೊಂಡು ಆಮೇಲೆ ಅಲ್ಲಿ ಹೋಗಿ ಬಂದ್ವಿ. ನೈಟು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಅಲ್ಲಿ ನನ್ನ ಮಗ ಕಲ್ಲು ಎತ್ಕೊಳೋದು, ಕಡ್ಡಿಗಳು ಎತ್ಕೊಳ್ಳೋದು ಮಾಡ್ತಿದ್ದ. ನೋಡ್ಬೋದು ನೀವು, ಆಯ್ತಾ ಇದ್ದಾನೆ ಕಲ್ಲು ಮತ್ತು ಕಡ್ಡಿ ಎಲ್ಲ ಹುಡುಕ್ತಿದ್ದ. ಎಷ್ಟು ಕರ್ಕೊಂಬಂದುಬಿಟ್ರು ಹಾಗೆ ಮಾಡ್ತಿದ್ದ ಅವನು.
ಹಾಲು ಮೊಸರು ಅಭಿಷೇಕ ಮಾಡ್ಕೊಳೋಣ ಅಂತ ಅಂದ್ಕೊಂಡ್ವಿ ಫಸ್ಟು. ಅದಕ್ಕೋಸ್ಕರ ಮೊದಲೇ ದೀಪ ಹಚ್ಕೋಬೇಕಂತೆ ಅಭಿಷೇಕ ಮಾಡೋಕ್ಕಿಂತ ಮೊದಲು.
ದೇವ್ರನ್ನ ಸ್ವಚ್ಛ ಮಾಡಿಕೊಂಡು ನೀರಿಂದ ದೀಪ ಅಂಟಿಸ್ಕೊಂಡು ದೀಪಕ್ಕೆ ಅರ್ಶಿನ ಕುಂಕುಮ ಇಟ್ಕೊಂಡು ದೇವ್ರಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ಅಭಿಷೇಕಕ್ಕೆಲ್ಲ ರೆಡಿ ಮಾಡಿಕೊಂಡ್ರು ನಮ್ಮತ್ತೆ ಹಾಗೆ ನಮ್ಮ ಹಸ್ಬೆಂಡು. ನಾನು ಸ್ವಲ್ಪ ಹಾಗೆ ಕ್ಲಿಪ್ಗಳು ತೊಗೊಳೋಣ ಅಂತ ವೀಡಿಯೋ ಕ್ಲಿಪ್ ತಗೋತಾ ಇದ್ದೆ. ನಾನು ಕೆಲವೊಂದು ಕಡೆ ನಂದಿರೋದು ವೀಡಿಯೋ ಕ್ಲಿಪ್ ತೊಗೊಂಡಿಲ್ಲ. ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ನಮ್ಮ ಹಸ್ಬೆಂಡು ಹಾಗೆ ನನ್ನ ಮಗಂದು ವೀಡಿಯೋ ಕ್ಲಿಪ್ ಮಾತ್ರ ತೆಗ್ದಿದ್ದೀನಿ ನಂದು. ಹಾಗೆ ನಾನು ಆಮೇಲೆ ಹೋಗಿ ಜಾಯಿನ್ ಮಾಡಿ ಪೂಜೆ ಮಾಡ್ಕೊತಾ ಇದ್ದೆ ನಮ್ಮ ಹಸ್ಬೆಂಡ್ ಜೊತೆ. ಈಗ ಅಭಿಷೇಕ ಎಲ್ಲ ಆಯಿತು, ಮೊಸರದು ಹಾಲ್ದು ಆದಮೇಲೆ ಒಂದು ಸಲ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಬೇಕು ಅಂತ ಮಾಡ್ತಾಯಿದ್ರು. ನೋಡ್ಬೋದು ನನ್ನ ಮಗನೂ ಪೂಜೆ ಮಾಡ್ತಿದ್ದ. ಅಲ್ಲಿ ಹೂವು ಇದ್ದಿದ್ದನ್ನ ಹಾಕ್ತಾಯಿದ್ದಾನೆ ನೋಡಿ. ತೀಟೆ ಅಂದರೆ ತೀಟೆ ಹೊರಗಡೆ ಹೋದಾಗ. ಅಭಿಷೇಕ ಎಲ್ಲ ಆದಮೇಲೆ ಮತ್ತೊಂದು ಸಲ ದೇವ್ರನ್ನ ಸ್ವಚ್ಛ ಮಾಡ್ಕೋತಿದ್ರು ನೀರಲ್ಲಿ. ಈಗ ಅರ್ಶಿನ ಕುಂಕುಮ ಇಡ್ತಾಯಿದ್ರು ಹಸ್ಬೆಂಡು. ಅರ್ಶಿನ ಕುಂಕುಮ ಇಟ್ಟಾದಮೇಲೆ ದೇವ್ರಿಗೆ ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ತಂದಿದ್ವಲ್ಲ ಹಾಗೆ ಇಟ್ವಿ, ಹೂವನ್ನು ಎಲ್ಲ ಇಟ್ಕೊಂಡ್ವಿ. ಹಾಗೆ ನಾವು ಮನೆಯಿಂದ ಮೊಸರನ್ನ ತೊಗೊಂಡು ಬಂದಿದ್ವಿ, ಮಡಿಯಿಂದ ಮಾಡಿಕೊಂಡು ಅತ್ತೆಯವರು ಸ್ನಾನ ಮಾಡಿ ಮೊಸರನ್ನ ತಳಗೆ ಇಡೋಣ ಅಂತ ತೊಗೊಂಡು ಬಂದಿದ್ದರು. ದೇವ್ರಿಗೆ ನೈವೇದ್ಯವಾಗಿ ಮೊಸರನ್ನ ತಳಗೆ ಇಟ್ವಿ. ಪೂಜೆಗೆಲ್ಲ ಸಿದ್ಧತೆಗಳೆಲ್ಲ ಆಗಿತ್ತು. ಪೂಜೆ ಸ್ಟಾರ್ಟ್ ಮಾಡಬೇಕಾಯಿತು. ಮೊದಲನೇದಾಗಿ ನಮ್ಮ ಅತ್ತೆಯವರು ಪೂಜೆ ಮಾಡಿದ್ರು. ಕಡ್ಡಿ ಬೆಳಗ್ತಾ ಇದ್ದಾರೆ ಈಗ ಅವರು. ನಾವು ಆಗಲೇ ಹೋದಾಗ ದೇವಸ್ಥಾನದ ಹತ್ರ ಆಗಲೇ 10 ಗಂಟೆ ಮೇಲಾಗಿತ್ತು. ಪೂಜೆ ಎಲ್ಲ ಮಾಡ್ಕೊಂಡು ನಾವು ರಿಟರ್ನ್ ಬಂದಾಗ 11 ಗಂಟೆ ಮೇಲಾಗಿತ್ತು. ಮೊದಲು ಕರ್ಗುಚಮ್ಮನ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಬರುವಾಗ ರಂಗನಾಥ ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಮನೆಗೆ ಬರೋಣ ಅಂತ ಅಂದ್ಕೊಂಡ್ವಿ. ಇವ್ರದ್ದು ಊರಲ್ಲಿ ಚಿಕ್ಕಪ್ಪನ ಮನೆ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಮನೆಗೆ ಬರೋದು ನಾವು. ನಮ್ಮ ಅತ್ತೆ ಮೊದಲನೇದಾಗಿ ಪೂಜೆ ಮಾಡಿದ್ರು. ಹಾಗೆ ನೆಕ್ಸ್ಟು ನಮ್ಮ ಹಸ್ಬೆಂಡು ನನ್ನ ಮಗನ ಹಿಡ್ಕೊಂಡು ಮಾಡಿದ್ರು. ನಾನು ಹೋಗಿ ಆಮೇಲೆ ಜಾಯಿನ್ ಆಗಿ ಪೂಜೆ ಮಾಡಿದೆ. ನಮ್ಮ ಹಸ್ಬೆಂಡು ಕಾಯಿ ಹೊಡ್ಕೊಟ್ರು. ಕಾಯಿ ದೇವ್ರ ಹತ್ರ ಇಟ್ಬಿಟ್ಟು ನೆಕ್ಸ್ಟ್ ಮಂಗಳಾರತಿ ಮಾಡೋಣ ಅಂತ ನಮ್ಮ ಮಂಗಳಾರತಿ ಮಾಡಿದ್ರು ನಮ್ಮ ಅತ್ತೆಯವರು ಫಸ್ಟು. ಆಮೇಲೆ ನನ್ನ ಮಗ ಮತ್ತು ನಮ್ಮ ಹಸ್ಬೆಂಡು ಅವ್ರು ಮಂಗಳಾರತಿ ಮಾಡಿದ್ರು. ಕೊನೆಯದಾಗಿ ನಾನು ಮಂಗಳಾರತಿ ಮಾಡಿಬಿಟ್ಟು
ಕೈ ಮುಕ್ಕೊಂಡು ಏನು ಬೇಕೋ ಎಲ್ಲ ಬೇಡಿಕೆಗಳನ್ನು ಕೇಳಿಕೊಂಡೆ ಮನಸ್ಸಲ್ಲಿ. ಮಂಗಳಾರತಿ ತೀರ್ಥ ಎಲ್ಲ ತೊಗೊಂಡ್ವಿ, ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ, ನಮ್ಮ ಅತ್ತೆ ಎಲ್ಲ. ನೆಕ್ಸ್ಟು ಅಲ್ಲೇ ಕಾಣಿಸುತ್ತೆ ಒಂದು ಸ್ವಲ್ಪ ದೂರ ಅಷ್ಟೇ ನಾಗರು ಮಾಡೋದು. ಅಲ್ಲಿ ಹೋದ್ವಿ. ನಮ್ಮ ಹಸ್ಬೆಂಡು ನನ್ನ ಮಗನ ಹೆಗ್ಲ ಮೇಲೆ ಕುಣಿಸ್ಕೊಂಡಿದ್ರು. ಅಲ್ಲಿ ನಾಗರು ಮಾಡೋ ಜಾಗದಲ್ಲಿ ಹೋಗಿ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಕಡ್ಡಿ ಕರ್ಪೂರ ಹಚ್ಬಿಟ್ಟು ನಾನು, ನಮ್ಮ ಹಸ್ಬೆಂಡು, ನನ್ನ ಮಗ ಪೂಜೆ ಮಾಡಿಕೊಂಡು ವಾಪಸ್ ರಿಟರ್ನ್ ಬಂದ್ವಿ. ಹಾಗೆ ಆ ಕೆರೆ ಮೇಲೆ ಹೋಗಬೇಕು, ನಾವು ಅದೇ ದಾರಿಯಲ್ಲೇ ಬಂದ್ವಿ. ಅಲ್ಲಿ ಸ್ವಲ್ಪ ಗಾಡಿಗಳು ಡ್ಯಾಮೇಜ್ ಆಗುತ್ತೆ, ಯಾಕಂದರೆ ಕಲ್ಲು ಮಣ್ಣು ಜಾಸ್ತಿ ಇದೆ, ಚಿಕ್ಕದು ರೋಡು ಅದು. ಇಲ್ಲಿ ಪೂಜೆ ಆದಮೇಲೆ ನಾವು ಕರಡಿಗುಚ್ಚಮ್ಮ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ಹೋದಾಗ ಇನ್ನೂ ಅಲಂಕಾರ ಮಾಡಬೇಕಾಯಿತು, ಇನ್ನೂ ಮಾಡಿರಲಿಲ್ಲ. ಹಾಗೆ ಸುಮ್ಮನೆ ಸ್ವಲ್ಪ ಈಚೆ ಕುಂತಿದ್ವಿ. ಹಾಗೆ ನನ್ನ ಮಗ ಕಾರ್ ಮೇಲೆ ಹತ್ತಿ ಕುತ್ಕೋತೀನಿ ಅಂದ. ನಮ್ಮ ಹಸ್ಬೆಂಡು ಕುಂಡಿಸ್ಬಿಟ್ಟು ಕಾರ್ ಮೇಲೆ ಹಾಗೆ ನೋಡ್ತಾಯಿದ್ರು ಅವನ್ನ. ಸರಿ ಆಯ್ತು ಇಳಿ ಅಂತ ಇಳಿಸ್ಕೊಂಡ್ರು. ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಅವ್ರದ್ದು ತೆಗ್ದೆ. ಹಾಗೆ ನನ್ನ ಮಗಂದೊಂದು ಫೋಟೋ ತೆಗ್ದೆ. ನನ್ನ ಮಗ ಏನು ಮಾಡ್ತಿದ್ದ ಅಂದರೆ ಕಾರಲ್ಲಿ ಕುಂತ್ಕೊಂಡು ಓಡಿಸ್ತೀನಿ ಅಂತ ಅಳ್ತಿದ್ದ. ನೋಡ್ಬೋದು ನೀವು, ಸುಮ್ಮನೆ ಕಾರ್ ಆನ್ ಮಾಡಿಲ್ಲ, ಕೀನ್ ಎತ್ತಿಟ್ಟಿದ್ದೀವಿ, ಸುಮ್ಮನೆ ಅವನೇ ಪಿ ಪಿ ಅಂದ್ಕೊಂಡು ಕಾರ್ನ ಡ್ರೈವ್ ಮಾಡೋ ಥರ ಮಾಡ್ತಿದ್ದ. ದೇವ್ರಿಗೆ ಅಭಿಷೇಕ ಎಲ್ಲ ಮಾಡಿದ್ರು. ಅಲಂಕಾರ ಎಲ್ಲ ಮಾಡಾದಮೇಲೆ ಪೂಜೆ ಎಲ್ಲ ಮಾಡಿಕೊಟ್ಟು ನಾವು ಮಂಗಳಾರತಿ ತಗೊಂಡು ತೀರ್ಥ ಪ್ರಸಾದ ತಗೊಂಡು ನೆಕ್ಸ್ಟು ನಾವು ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋದ್ವಿ. ಪೂಜೆ ಎಲ್ಲ ಮಾಡಿಕೊಟ್ರು. ತೀರ್ಥ ಪ್ರಸಾದ ತಗೊಂಡು ನಾವು ದೇವ್ರ ಹತ್ರ ಕೇಳ್ಕೊಂಡ್ವಿ, ನನ್ನ ಮಗನಿಗೆ ಸ್ಕೂಲ್ಗೆ ಹಾಕ್ತಾಯಿದ್ದೀನಿ, ಒಳ್ಳೇದು ಮಾಡಪ್ಪ ಅಂತ. ಊರಲ್ಲಿ ಇವ್ರ ಚಿಕ್ಕಪ್ಪನ ಮನೆಗೆ ಬಂದ್ವಿ. ಅಲ್ಲಿ ಕುರಿಮರಿ ಜೊತೆ ನನ್ನ ಮಗ ಆಟಾಡ್ತೀನಿ ಅಂತಿದ್ದ. ನಮ್ಮ ಹಸ್ಬೆಂಡ್ ಕರ್ಕೊಂಡೋಗಿ ಆಟ ಆಡಿಸ್ತಿದ್ರು. ಹೆದ್ರುಕೋತಿದ್ದ, ಹೋಗ್ತಿರ್ಲಿಲ್ಲ, ಮತ್ತು ನಗ್ತಾಯಿದ್ದ ಅದನ್ನ ಮುಟ್ಬಿಟ್ಟು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟು ನೋಟಿಫಿಕೇಷನ್ ಬರುತ್ತೆ, ನೆಕ್ಸ್ಟ್ ಲಾಗ್ ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Until then bye, keep smiling. Thank you for watching all. Next ಲಾಗಲ್ಲಿ ಸಿಗೋಣ.